ಅಪ್ಪ ಪ್ರತಿದಿನ ಮನೆಗೆ ಒಂದು ಹುಡುಗಿಯನ್ನು ಕರೆದುಕೊಂಡು ಬರ್ತಿದ್ರು. ಅಮ್ಮನಿಗೆ ಸನ್ನೆ ಮಾಡಿ ಹೇಳುತ್ತಿದ್ರು. ಅಮ್ಮ ಆ ಹುಡುಗಿಯನ್ನು ರೂಮಿಗೆ ಕರೆದುಕೊಂಡು ಹೋಗ್ತಿದ್ಲು. ಸ್ವಲ್ಪ ಸಮಯದ ನಂತರ ಆ ಹುಡುಗಿ ಜೋರಾಗಿ ಕಿರುಚಾಡುವ ಶಬ್ದ ಕೇಳುತ್ತಿತ್ತು ಮತ್ತು ಅವಳು ಹೇಳುತ್ತಿದ್ದಳು, ನೀನು ನನ್ನ ಜೊತೆ ಇಂದು ಯಾವ ರೀತಿ ಮಾಡುತ್ತಿದ್ದೀಯಾ, ಅದೇ ರೀತಿ ಒಂದು ದಿನ ನಿನ್ನ ಮಗಳಿಗೂ ನಡೆಯುತ್ತದೆ ಎಂದು ಹೇಳುತ್ತಿರುವಾಗ ಆ ಹುಡುಗಿಯ ಮಾತನ್ನು ಕೇಳಿ ನನಗೆ ಭಯವಾಗುತ್ತಿತ್ತು. ಇಲ್ಲಿ ಏನಾಗುತ್ತಿದೆ ಎಂದು ತಿಳಿದುಕೊಳ್ಳಲು ಒಂದು ದಿನ ನಾನು ಅಮ್ಮನಿಗೆ ತಿಳಿಯದಂತೆ ಅವರ ರೂಮಿನ ಸಂದಿಯಲ್ಲಿ ಇಣುಕಿ ನೋಡಿದೆ. ಅಲ್ಲಿ ನಡೆಯುತ್ತಿದ್ದ ಎಲ್ಲ ದೃಶ್ಯವನ್ನು ನೋಡಿ ನಾನು ನಡುಗಿ ಹೋದೆ. ಯಾಕಂದರೆ ನನ್ನ ತಾಯಿ ಆ ಹುಡುಗಿಯ ಜೊತೆ ಆ ದಿನ ಸಂಜೆಯಾಗಿತ್ತು. ಎಲ್ಲವೂ ವಿಚಿತ್ರವಾಗಿತ್ತು. ನನ್ನ ಅಪ್ಪ ಒಂದು ಹುಡುಗಿಯನ್ನು ತಮ್ಮ ಜೊತೆ ಕರೆದುಕೊಂಡು ಬಂದಿದ್ದರು. ಆಗ ನನ್ನ ತಾಯಿಯನ್ನು ಜೋರಾಗಿ ಕರೆದರು. ಭಾರತಿ, ಎಲ್ಲಿದ್ದೀಯಾ? ಬಾಯಿಲ್ಲಿ ಬೇಗ ಎಂದ ನನ್ನ ಅಪ್ಪನ ಕೂಗನ್ನು ಕೇಳಿ ಅಮ್ಮ ಭಯದಿಂದ ಓಡಿ ಬಂದಳು. ಆಗ ಅಪ್ಪ ಕಣ್ಣಿನ ಮುಖಾಂತರ ಅಮ್ಮನಿಗೆ ಏನೋ ಸನ್ನೆ ಮಾಡಿದರು. ಆ ಹುಡುಗಿ ಆಗ ಅವರನ್ನೇ ನೋಡುತ್ತಿದ್ದಳು. ನಾನು ಒಂದು ಕಲ್ಲಿನ ಪ್ರತಿಮೆಯಂತೆ ಅಲ್ಲಿ ಆಗುತ್ತಿರುವುದನ್ನು ನೋಡುತ್ತಾ ಕುಳಿತಿದ್ದೆ. ಆ ಹುಡುಗಿಯನ್ನು ರೂಮಿಗೆ ಕರೆದುಕೊಂಡು ಹೋದರು. ಆಗ ನನ್ನ ತಂದೆ, ನೀನೇನು ಹೀಗೆ ಕುಳಿತುಕೊಂಡಿದ್ದೀಯಾ? ನನಗೆ ಊಟವನ್ನು ಕೊಡು, ನಿನಗೆ ಗೊತ್ತಲ್ಲವೇ ನಿನ್ನ ಅಮ್ಮ ಬೆಳಗ್ಗೆಯವರೆಗೂ ರೂಮಿನಿಂದ ಹೊರಗೆ ಬರುವುದಿಲ್ಲ ಎಂದು ಅಂತ ಹೇಳಿದರು. ಆಗ ನಾನು ಸರಿ ಎಂದು ತಲೆ ಅಲ್ಲಾಡಿಸಿದೆ. ಇದು ನಮ್ಮ ಮನೆಯಲ್ಲಿ ಪ್ರತಿದಿನ ನಡೆಯುವ ಒಂದು ಕೆಲಸವಾಗಿತ್ತು. ನನ್ನ ಅಪ್ಪ ಏಕೆ ಈ ರೀತಿ ಮಾಡುತ್ತಿದ್ದಾರೆ ಎಂದು ಪ್ರಶ್ನೆ ಮಾಡುತ್ತಿರಲಿಲ್ಲ. ಇದಕ್ಕಿಂತ ಮೊದಲು ನನ್ನ ಅಪ್ಪ ಅಮ್ಮ ಇದರ ಬಗ್ಗೆ ಚರ್ಚಿಸಿರುತ್ತಾರೆ ಅನಿಸುತ್ತದೆ. ಇವರು ದಿನ ಒಬ್ಬಳು ಸುಂದರವಾದ ಹುಡುಗಿಯನ್ನು ಎಲ್ಲಿಂದ ಕರೆದುಕೊಂಡು ಬರುತ್ತಾರೆ, ರೂಮಿನಲ್ಲಿ ಏನು ಮಾಡುತ್ತೀರಾ ಎಂದು ಅಮ್ಮನನ್ನು ಕೇಳಿದಾಗ, ನೀನು ಇನ್ನೂ ಅಷ್ಟು ದೊಡ್ಡವಳಲ್ಲ, ನಮ್ಮನ್ನು ಪ್ರಶ್ನೆ ಮಾಡುವಷ್ಟು, ಸುಮ್ಮನಿರು ಎಂದು ಹೇಳಿದರು. ನಾನು ಕೇಳಿದ ಮಾತಿಗೆ ಅಮ್ಮ ನೀಡಿದ ಉತ್ತರವನ್ನು ಕೇಳಿ ಆ ಪ್ರಶ್ನೆ ನನ್ನ ಮನಸ್ಸಿನಲ್ಲಿಯೇ ಸಮಾಧಿಯಾಯಿತು. ಯಾಕೆಂದರೆ ನನ್ನ ಮಾತಿಗೆ ಅವರ ಬಳಿ ಉತ್ತರ ಇರಲಿಲ್ಲ. ಸಮಯ ರಾತ್ರಿ 9 ಗಂಟೆ ಆಗಿತ್ತು. ನಾನು ಊಟ ಮಾಡಿ ಮಲಗಿಕೊಳ್ಳಲು ರೂಮಿಗೆ ಹೋದೆ. ಆದರೆ ನಾನು ಆ ದಿನ ಸರಿಯಾಗಿ ನಿದ್ರೆ ಮಾಡಲಾಗಲಿಲ್ಲ. ಪದೇ ಪದೇ ಆ ಹುಡುಗಿಯ ಮುಖವೇ ನನ್ನ ಮುಂದೆ ಬರುತ್ತಿತ್ತು. ಆ ಹುಡುಗಿ ನನಗೆ ಏನೋ ಹೇಳಬೇಕು ಎನ್ನುವ ರೀತಿ ಅವಳು ನನ್ನನ್ನು ನೋಡುತ್ತಿದ್ಲು. ಅವಳ ಮನಸ್ಸಿನಲ್ಲಿ ಯಾವುದೋ ಒಂದು ನೋವಿದೆ ಎಂದು ಅವಳನ್ನು ನೋಡುತ್ತಿದ್ದಾಗಲೇ ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ. ನನ್ನ ಅಪ್ಪ ಹೊರಗಡೆ ಮಲಗಿಕೊಂಡಿದ್ದರು. ಆಗ ನಾನು ಅಮ್ಮನ ರೂಮಿನ ಹತ್ತಿರ ಹೋದೆ. ಅದ್ಯಾಕೋ ಗೊತ್ತಿಲ್ಲ, ಯಾವತ್ತಿಗೂ ಧೈರ್ಯ ಮಾಡಿ ಅಮ್ಮನ ರೂಮಿನ ಕಡೆ ಹೋಗದ ನಾನು ಇಂದು ತುಂಬ ಧೈರ್ಯ ಮಾಡಿ ಹೋಗುತ್ತಿದ್ದೆ. ರೂಮಿನ ಬಾಗಿಲನ್ನು ತೆಗೆಯಲು ಪ್ರಯತ್ನಿಸಿದೆ. ಆದರೆ ಬಾಗಿಲು ತೆಗೆಯಲಾಗಲಿಲ್ಲ. ನನಗೆ ಆ ಹುಡುಗಿ ಮಾತನಾಡುತ್ತಿರುವುದು ಕೇಳಿಸಿತು. ಆಗ ಆ ಹುಡುಗಿ ಜೋರಾಗಿ ಹೇಳುತ್ತಾ, ನೀನು ಇಂದು ನನ್ನ ಜೊತೆ ಯಾವ ರೀತಿ ಮಾಡುತ್ತಿದ್ದೀಯಾ, ಒಂದು ದಿನ ನಿನ್ನ ಮಗಳಿಗೂ ಅದೇ ರೀತಿ ಆಗುತ್ತದೆ. ನೀನು ಮಾಡುತ್ತಿರುವ ಈ ಕೆಲಸಕ್ಕೆ ನಿನಗೆ ಕ್ಷಮೆ ಅನ್ನೋದೇ ಇರುವುದಿಲ್ಲ ಎಂದು ಹೇಳುತ್ತಿದ್ದಳು. ನಿನ್ನ ಕಣ್ಣ ಮುಂದೆ ನಿನ್ನ ಮಗಳಿಗೆ ಈ ರೀತಿಯ ದಾರುಣ ಘಟನೆ ಜರುಗಿದಾಗ ಅದರ ನೋವು ಏನೆಂದು ನಿನಗೆ ಅರ್ಥವಾಗುತ್ತದೆ. ಆಗ ನೀನು ನಿಲ್ಲಿಸಬೇಕು ಎಂದುಕೊಂಡರೂ ಅದು ನಿನ್ನಿಂದ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದಳು. ಅದನ್ನು ಕೇಳಿ ನನ್ನ ತಾಯಿ ಆಡುತ್ತಿದ್ದ ಮಾತುಗಳು ನನ್ನ ಕಿವಿಗೆ ಬಿದ್ದವು. ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಬೇಡ, ಬಾಯಿ ಮುಚ್ಚಿಕೊಂಡು ನಿನ್ನ ಕೆಲಸವನ್ನು ನೀನು ಮಾಡು ಎಂದು ಹೇಳಿದಾಗ ಆ ಮಾತುಗಳನ್ನು ಕೇಳಿ ನನಗೆ ತುಂಬ ಭಯವಾಯಿತು. ನನಗೆ ಅಲ್ಲಿ ನಿಂತುಕೊಳ್ಳಲು ಸಹ ಧೈರ್ಯ ಸಾಕಾಗಲಿಲ್ಲ. ರೂಮಿನಲ್ಲಿ ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ಹಾಗೆ ಯೋಚನೆ ಮಾಡುತ್ತಾ ಕುಳಿತೆ. ಕಳೆದ 2 ತಿಂಗಳಿಂದ ನನ್ನ ತಂದೆ ಪ್ರತಿದಿನ ಇದೇ ರೀತಿ ಮಾಡುತ್ತಿದ್ದಾರೆ. 2 ತಿಂಗಳಿಂದ ಬರುತ್ತಿರುವ ಹೆಣ್ಣು ಮಕ್ಕಳು ಪ್ರತಿದಿನ ನನಗೆ ಇದೇ ರೀತಿಯ ಒಂದಲ್ಲ ಒಂದು ಶಾಪವನ್ನು ಹಾಕುತ್ತಿದ್ದಾರೆ. ನನ್ನ ಅಪ್ಪ ಅಮ್ಮ ಅಂತ ಯಾವ ಕೆಟ್ಟ ಕೆಲಸವನ್ನು ಮಾಡುತ್ತಿದ್ದಾರೆ? ಹೆಣ್ಣು ಮಕ್ಕಳು ಅಷ್ಟು ನೊಂದುಕೊಂಡು ಶಾಪ ಹಾಕುವಷ್ಟು ಹೆಣ್ಣು ಮಕ್ಕಳು ಅವರ ಮಗಳಿಗೆ ಶಾಪ ಹಾಕುತ್ತಿದ್ದರೂ ಏಕೆ ಅವರಿಗೆ ಅರ್ಥವಾಗುತ್ತಿಲ್ಲ? ಈ ವಿಷಯವನ್ನು ಯೋಚಿಸಿ ನನಗೆ ನಡುಕ ಉಂಟಾಗಿ ನಿದ್ದೆ ಇಲ್ಲದಂತಾಯಿತು. ಬೆಳಗ್ಗೆ ಅಮ್ಮ ರೂಮಿನಿಂದ ಹೊರಗೆ ಬಂದಾಗ ಆ ಹುಡುಗಿ ಕೂಡ ಹೊರಗೆ ಬಂದಳು. ಆದರೆ ನಿನ್ನೆ ಬಂದ ಪರಿಸ್ಥಿತಿಯಲ್ಲಿ ಆ ಹುಡುಗಿ ಇರಲಿಲ್ಲ. ಅವಳ ಪರಿಸ್ಥಿತಿ ತುಂಬ ಹೀನಾಯವಾಗಿತ್ತು. ಹುಡುಗಿ ಕುಂಟುತ್ತಾ ನಡೆದುಕೊಂಡು ಬರುತ್ತಿದ್ಲು. ಆಗ ನನ್ನ ತಾಯಿ ಅಪ್ಪನ ಎಬ್ಬಿಸಿ ಹುಡುಗಿಯನ್ನ ಎಲ್ಲಿಂದ ಕರೆದುಕೊಂಡು ಬಂದಿದ್ರೋ ಅಲ್ಲಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಿಡಿ ಎಂದರು. ನಂತರ ಆ ಹುಡುಗಿಗೆ ಸನ್ನೆ ಮಾಡಿ ಅವರ ಹಿಂದೆ ಬರುವಂತೆ ಹೇಳಿದರು. ಆ ಹುಡುಗಿ ಕೂಡ ಅವರ ಹಿಂದೆ ಹೋಗುತ್ತಿದ್ದಳು. ನಾನು ಏನು ತಿಳಿಯದವಳಂತೆ ಮಲಗಿಕೊಂಡೆ ಎಲ್ಲವನ್ನ ನೋಡುತ್ತಿದ್ದೆ. ಆದರೆ ಅಮ್ಮನ ಮುಖದಲ್ಲಿ ಯಾವುದೇ ರೀತಿಯ ಚಿಂತೆ ನೋವು ಇರಲಿಲ್ಲ. ರೂಮಿನಲ್ಲಿ ಏನು ನಡೆದೇ ಇಲ್ಲ ಎನ್ನುವಂತೆ ಅವಳು ಇದ್ದಳು. ನಂತರ ನನ್ನ ರೂಮಿಗೆ ಬಂದು ನನ್ನನ್ನು ಎಬ್ಬಿಸಿದರು. ಆಗ ನಾನು ಕೂಡ ನಿದ್ದೆ ಮಾಡುತ್ತಿದ್ದವಳಂತೆ ಸುಮ್ಮನೆ ಎದ್ದು ಕೂತೆ. ಆಗ ಅಮ್ಮ ಹೇಳಿದಳು, ಹೋಗಿ ಮುಖ ತೊಳೆದುಕೊಂಡು ಬಾ, ಕಾಫಿ ಕುಡಿಯುವಂತೆ ಎಂದು ಹೇಳಿ ರೂಮಿನಿಂದ ಹೋಗುವಾಗ ನಾನು ಅವರ ಕೈಯನ್ನು ಹಿಡಿದುಕೊಂಡೆ. ನನ್ನಮ್ಮ ಆಗ ಆಶ್ಚರ್ಯದಿಂದ ಯಾಕೆ, ಏನಾಯಿತು ಎಂದು ಕೇಳಿದರು. ಆಗ ನಾನು, ಅಮ್ಮ ನೀನು ಎಷ್ಟು ಗಂಟೆಗೆ ಎದ್ದೆ ಎಂದು ಕೇಳಿದೆ. ಆಗ ನನ್ನಮ್ಮ ಗಾಬರಿಯಾದರು. ಏನು ಹೇಳಬೇಕು ಎಂದು ಅವರಿಗೆ ಗೊತ್ತಾಗಲಿಲ್ಲ. ಆಗ ತಕ್ಷಣ ಅವರು, ನಾನು ಬೆಳಗ್ಗೆ ಬೇಗನೆ ಎದ್ದೆ ಎಂದರು. ನನ್ನ ಮನಸ್ಸಿನಲ್ಲಿ ಇದ್ದ ನೋವಿನಿಂದ ನಾನು ಜೋರಾಗಿ ಅತ್ತು ಬಿಟ್ಟೆ. ಆಗ ಅಮ್ಮ, ಮಗಳೇ ಏನಾಯಿತು, ಹೀಗೇಕೆ ಅಳುತ್ತಿದ್ದೀಯಾ ಎಂದು ಕೇಳಿದರು. ಅಮ್ಮ, ನನಗೆ ರಾತ್ರಿ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತಿದೆ. ನಿನ್ನೆ ಅಪ್ಪ ಕರೆದುಕೊಂಡು ಬಂದಿದ್ದ ಹುಡುಗಿ ನನ್ನ ಬಳಿ ಏನನ್ನೋ ಹೇಳಲು ಮುಂದಾಗುತ್ತಿದ್ದಳು. ಅಷ್ಟಕ್ಕೂ ಅಪ್ಪ ಆ ಹುಡುಗಿಯರನ್ನು ಏಕೆ ಕರೆದುಕೊಂಡು ಬರುತ್ತಾರೆ ಎಂದು ಕೇಳಿದಾಗ ಅಮ್ಮ ಏನನ್ನು ಉತ್ತರಿಸಲು ಸಾಧ್ಯವಾಗಲಿಲ್ಲ. ಬದಲಿಗೆ ನನ್ನ ಪ್ರಶ್ನೆ ಅವರಿಗೆ ಕೇಳಿಸಲಿಲ್ಲವೆನ್ನುವ ಹಾಗೆ, ನೀನು ಎದ್ದು ಹಲ್ಲುಜ್ಜಿ ಬಾ, ನಾನು ನಿನಗೆ ಕಾಫಿ ಕೊಡುತ್ತೇನೆ ಎಂದರು. ಪ್ರತಿ ಸಾರಿ ನಾನು ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ಅವರು ನನ್ನನ್ನು ಬೈಯುತ್ತಿದ್ದರು. ಆದರೆ ಈ ಸಲ ನಾನು ಅಳುತ್ತಾ ಆ ರೀತಿ ಕೇಳಿದ್ದರಿಂದ ಅವರು ಸ್ವಲ್ಪ ಹೊತ್ತು ಯೋಚನೆಯಲ್ಲಿ ಬಿದ್ದು, ಆ ಹುಡುಗಿ ನಿನ್ನ ತಂದೆಗೆ ಗೊತ್ತಿರುವ ಹುಡುಗಿ, ಆ ಹುಡುಗಿಯ ಗಂಡ ಅವಳನ್ನು ಮನೆಯಿಂದ ಹೊರಹಾಕಿದ್ದಾನೆ, ಅದಕ್ಕೆ ಅಪ್ಪ ಅವಳನ್ನು ಮನೆಗೆ ಕರೆದುಕೊಂಡು ಬಂದಿದ್ರು. ಬೆಳಗ್ಗೆ ಅವಳ ಅತ್ತೆ ಮಾವ ಬಂದು ಅವಳನ್ನು ಕರೆದುಕೊಂಡು ಹೋದರು ಎಂದು ಅಮ್ಮ ನನ್ನ ಬಳಿ ಸುಳ್ಳು ಹೇಳಿದರು. ಅದು ಸುಳ್ಳು ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅಮ್ಮ, ಅಪ್ಪ ಪ್ರತಿದಿನ ಒಂದು ಹುಡುಗಿಯನ್ನು ಹೀಗೆ ಕರೆದುಕೊಂಡು ಬರ್ತಾರೆ, ಹಾಗಾದರೆ ಎಲ್ಲ ಹುಡುಗಿಯರಿಗೂ ಇದೇ ರೀತಿಯ ಸಮಸ್ಯೆ ಇದೆಯಾ ಎಂದು ಕೇಳಿದೆ. ಆಗ ಅಮ್ಮ ನನ್ನ ಕಣ್ಣೀರನ್ನು ಒರೆಸುತ್ತಾ, ಪ್ರತಿಯೊಂದು ಹುಡುಗಿಗೂ ಈ ಪ್ರಪಂಚದಲ್ಲಿ ಯಾವುದಾದರೂ ಒಂದು ತೊಂದರೆ ಇದ್ದೇ ಇರುತ್ತದೆ. ನೀನು ಇದನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀನೇನು ಇದರ ಬಗ್ಗೆ ಚಿಂತೆ ಮಾಡಬೇಡ, ಎದ್ದು ಕಾಫಿ ಕುಡಿ ಬಾ ಎಂದು ನನ್ನ ತಾಯಿ ಅಲ್ಲಿಂದ ಹೊರಟು ಹೋದರು.
ಸಾಯಂಕಾಲ ಅಮ್ಮ ನನ್ನನ್ನು ಕರೆದು ಅಡುಗೆ ಮನೆಯನ್ನು ಕ್ಲೀನ್ ಮಾಡಲು ಹೇಳಿದರು. ನನಗೆ ಅಮ್ಮ ಏಕೆ ಕೆಲಸ ಹೇಳುತ್ತಿದ್ದಾರೆ ಎನ್ನುವುದು ಗೊತ್ತಿತ್ತು. ಅಪ್ಪ ಕರೆದುಕೊಂಡು ಬಂದಿರುವ ಹುಡುಗಿಯನ್ನು ನಾನು ನೋಡಬಾರದು ಎಂದು ಅವರು ನನಗೆ ಕೆಲಸ ಹೇಳಿದರು. ಆಗ ನನ್ನ ಅಪ್ಪ ಒಂದು ಹುಡುಗಿಯನ್ನು ಕರೆದುಕೊಂಡು ಬಂದರು. ಅವಳು ತುಂಬ ಗಾಬರಿಯಾಗಿದ್ದಳು. ಆಗ ನಾನು ಆ ಹುಡುಗಿಯನ್ನು ನೀನು ಯಾರು ಎಂದು ನಿಧಾನವಾಗಿ ಕೇಳಿದೆ. ಆ ಹುಡುಗಿ ಉತ್ತರ ಹೇಳುವಷ್ಟರಲ್ಲಿ ಅಮ್ಮ ಬಂದು ಆ ಹುಡುಗಿಯನ್ನು ರೂಮಿಗೆ ಕರೆದುಕೊಂಡು ಹೋದರು. ಆಗ ಅಪ್ಪ ನನ್ನ ಮೇಲೆ ತುಂಬ ಕೋಪಗೊಂಡರು. ನೀನು ಏನು ಮಾಡುತ್ತಿದ್ದೀಯಾ ಎಂದು ನಿನಗೆ ಗೊತ್ತಿದೆಯಾ ಎಂದರು. ಅಪ್ಪನ ಕೋಪವನ್ನು ನೋಡಿ ನನಗೆ ಭಯವಾಯಿತು. ಇಲ್ಲಪ್ಪ, ಆ ಹುಡುಗಿ ತುಂಬ ಚೆನ್ನಾಗಿದ್ದಳು, ಅದಕ್ಕೆ ಮಾತನಾಡಿಸಿದೆ ಎಂದು ಹೇಳಿದೆ. ನಂತರ ಅಪ್ಪ ಮಲಗಿದ ಮೇಲೆ ನಾನು ಆ ರೂಮಿನ ಹತ್ತಿರ ಹೋಗಿ ಕಿವಿಗೊಟ್ಟು ಕೇಳುತ್ತಿದ್ದೆ, ಇಂದು ಈ ಹುಡುಗಿ ಏನಾದರೂ ನನಗೆ ಶಾಪ ಹಾಕುತ್ತಾಳಾ ಎಂದು. ಈ ಹುಡುಗಿ ಕೂಡ ಜೋರಾಗಿ ಅಳುತ್ತಿದ್ದಳು. ಆಗ ಅಮ್ಮ ಕೋಪದಿಂದ, ನಿನ್ನ ನಾಟಕ ನನಗೆ ಎಲ್ಲವೂ ಗೊತ್ತು, ನಾನು ಒಂದು ಕೊಟ್ಟರೆ ಜೀವನ ಪೂರ್ತಿ ಆ ಏಟನ್ನು ನೆನಪಿಸಿಕೊಳ್ಳುತ್ತೀಯ. ನಾನು ಹೇಳಿದಂತೆ ಕೇಳಿ ಸುಮ್ಮನೆ ನಿನ್ನ ಕೆಲಸ ಶುರು ಮಾಡು, ಇಲ್ಲದಿದ್ದರೆ ನನಗಿಂತ ಕೆಟ್ಟವರು ಯಾರೂ ಇಲ್ಲಿ ಇರುವುದಿಲ್ಲ ಎನ್ನುತ್ತಿದ್ದರು. ಆಗ ಆ ಹುಡುಗಿ ಅಳುತ್ತಾ, ನೀವೆಂಥ ಹೆಂಗಸು, ನಿನ್ನ ಬಗ್ಗೆ ನನಗೆ ಅಸಹ್ಯ ಅನಿಸುತ್ತಿದೆ. ನಿನ್ನ ಮಗಳು ಕೂಡ ನನ್ನ ವಯಸ್ಸಿನವಳೇ. ನಾಳೆ ಬೇರೆ ಹೆಣ್ಣು ಮಕ್ಕಳು ನಿನ್ನ ಮಗಳ ಜೊತೆ ಆ ರೀತಿ ನಡೆದುಕೊಂಡರೆ ನೀನೇನು ಮಾಡುತ್ತೀಯಾ? ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೋ, ನೀನು ಇಂದು ನನ್ನ ಜೊತೆ ಯಾವ ರೀತಿ ವ್ಯವಹರಿಸುತ್ತಿದ್ದೀಯೋ ಅದಕ್ಕೆ ನಾನು ಇಂದು ಯಾವ ರೀತಿ ನೋವು ಪಡುತ್ತಿದ್ದೇನೆ, ನಾಳೆ ನಿನ್ನ ಮಗಳಿಗೂ ಕೂಡ ಇದು ಕಟ್ಟಿಟ್ಟ ಬುತ್ತಿ ಎಂದಳು. ಆ ಹುಡುಗಿಯ ಮಾತನ್ನು ಕೇಳಿ ನನ್ನ ಮೈ ನಡುಗಿತು. ಬಾಗಿಲು ತೆಗೆದು ಆ ಹುಡುಗಿಗೆ ಸಹಾಯ ಮಾಡಬೇಕು ಎಂದುಕೊಂಡೆ. ಆದರೆ ಅಷ್ಟರಲ್ಲಿ ನನ್ನ ಅಪ್ಪ ಕೆಮ್ಮುತ್ತಿದ್ದ ಶಬ್ದ ಕೇಳಿಸಿತು. ನಾನೀಗ ಭಯದಿಂದ ನನ್ನ ರೂಮಿಗೆ ಹೊರಟು ಹೋದೆ. ಆದರೆ ನನಗೆ ಒಂದು ಅರ್ಥವಾಯಿತು, ನಮ್ಮ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ಕೆಲಸ ನಡೆಯುತ್ತಿದೆ ಎಂದು. ಆದರೆ ಅದು ಯಾವ ರೀತಿಯ ಕೆಟ್ಟ ಕೆಲಸ ಎಂದರೆ ನನ್ನ ಬಳಿ ಅದಕ್ಕೆ ಉತ್ತರವಿಲ್ಲ. ಆದರೆ ನಾನು ಒಂದು ದೃಢ ನಿರ್ಧಾರಕ್ಕೆ ಬಂದೆ. ಮನೆಯಲ್ಲಿ ಏನು ನಡೆಯುತ್ತಿದೆಯೋ ಅದನ್ನು ನಾನು ತಿಳಿದುಕೊಳ್ಳಲೇಬೇಕು ಎಂದು. ನಂತರ ನಾನು ಮನೆಗೆ ಯಾರು ಬರುತ್ತಾರೆ, ಯಾರು ಹೋಗುತ್ತಾರೆ ಎನ್ನುವುದನ್ನು ಸೂಕ್ಷ್ಮವಾಗಿ ಅಮ್ಮ ಅಪ್ಪನಿಗೆ ಗೊತ್ತಿಲ್ಲದಂತೆ ಗಮನಿಸುತ್ತಿದ್ದೆ. ಈ ದಿನ ಮನೆಗೆ ಅಮ್ಮನ ಸ್ನೇಹಿತೆ ಬಂದಿದ್ದರು. ಅವರು ಮನೆಗೆ ಬಂದಾಗ ನನ್ನ ತಾಯಿ ಅವರನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮಾತನಾಡುತ್ತಿದ್ದರು. ಅವರಿಬ್ಬರು ತುಂಬ ಸಮಯದವರೆಗೆ ರೂಮಿನಲ್ಲಿ ಕುಳಿತುಕೊಂಡು ಮಾತನಾಡುತ್ತಿದ್ದರು. ಆಗ ನನಗೆ ಅನಿಸಿತು, ನನ್ನ ಅಮ್ಮ ಯಾವ ಕೆಲಸವನ್ನು ರೂಮಿನಲ್ಲಿ ಮಾಡುತ್ತಾರೆ ಎನ್ನುವುದು ಮತ್ತು ಈ ವಿಷಯಗಳೆಲ್ಲ ರೇಖಾ ಆಂಟಿಗೆ ಗೊತ್ತಿರಬೇಕು. ಅವರನ್ನು ಹೇಗಾದರೂ ಮಾಡಿ ಹೊರಗೆ ಕರೆದುಕೊಂಡು ಹೋಗಿ ಅಮ್ಮ ಯಾವ ಕೆಲಸ ಮಾಡುತ್ತಿದ್ದಾರೆ ಎನ್ನುವುದರ ಬಗ್ಗೆ ಕೇಳಬೇಕು ಎಂದುಕೊಂಡೆ. ಅಷ್ಟರಲ್ಲಿ ಅಮ್ಮ ನನ್ನನ್ನು ಕರೆದು, ರೇಖಾ ಆಂಟಿ ನಿನ್ನ ಜೊತೆ ಮಾತನಾಡಬೇಕಂತೆ ಎಂದು ಹೇಳಿದರು. ಆಗ ನಾನು, ಅಮ್ಮ, ನಾನು ಟೆರೆಸ್ಗೆ ಹೋಗಿ ಆಂಟಿ ಜೊತೆ ಮಾತನಾಡುತ್ತೇನೆ, ಇಲ್ಲಿ ತುಂಬ ಸೆಕೆ ಆಗುತ್ತಿದೆ, ಫ್ಯಾನ್ ಹಾಕಲು ಕರೆಂಟ್ ಬೇರೆ ಇಲ್ಲ, ಆಂಟಿಯನ್ನು ಟೆರೆಸ್ಗೆ ಕಳಿಸು ಎಂದು ಹೇಳಿದೆ. ಅದರಂತೆ ಆಂಟಿಯನ್ನು ಟೆರೆಸ್ಗೆ ಅಮ್ಮ ಕಳಿಸಿದರು ಮತ್ತು ಅವರು ನನ್ನಲ್ಲಿ ಹೇಳಿದರು, ನೀನು ಈಗಿನ ಕಾಲದ ಹುಡುಗಿ, ನಾನು ಕೆಲವೊಂದು ಬಟ್ಟೆಗಳನ್ನು ನಿನ್ನನ್ನು ಕೇಳಿ ಹೊಲಿಸಬೇಕು ಎಂದು ಕೇಳಿದರು. ನಿನಗೆ ಈಗ ಯಾವ ಬಟ್ಟೆಗಳು ಮುಂಚೂಣಿಯಲ್ಲಿವೆ ಎಂದು ಹೇಳು ಎಂದರು. ಆಗ ನಾನು ಈಗಿನ ಟ್ರೆಂಡ್ ತಕ್ಕಂತೆ ಬಟ್ಟೆಯ ಬಗ್ಗೆ ಅವರಿಗೆ ಹೇಳಿದೆ. ನಿನ್ನೆ ಅಪ್ಪ ಒಂದು ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದರು, ಅವಳು ಕೂಡ ನಾನು ಹೇಳಿದ ಬಟ್ಟೆ ಹಾಕಿಕೊಂಡಿದ್ದಳು ಅಂದಾಗ ಆಂಟಿ ಆಶ್ಚರ್ಯದಿಂದ, ನಿಮ್ಮ ಮನೆಯಲ್ಲಿ ಯಾರಾದರೂ ಸಂಬಂಧಿಕರು ಬಂದಿದ್ದಾರಾ? ನಿಮ್ಮ ತಾಯಿ ನನಗೆ ಯಾವ ವಿಷಯವನ್ನು ಹೇಳಲಿಲ್ಲ ಎಂದು ಹೇಳಿದರು.
ಆಗ ಆಂಟಿ ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದಾರೆ ಎಂದುಕೊಂಡು, ಇಲ್ಲ ಆಂಟಿ, ಯಾರೂ ಹೊಸ ಅತಿಥಿಗಳು ಬಂದಿರಲಿಲ್ಲ. ಪ್ರತಿದಿನದಂತೆ ಬರುವ ಹುಡುಗಿಯರ ಹಾಗೆ ಆ ಹುಡುಗಿ ಕೂಡ ಬಂದಿದ್ಲು ಅಷ್ಟೇ. ಅಪ್ಪ ಯಾರಾದರೂ ಒಬ್ಬ ಹುಡುಗಿಯನ್ನು ಪ್ರತಿದಿನ ಕರೆದುಕೊಂಡು ಬರ್ತಾರೆ ಮತ್ತು ಆ ಹುಡುಗಿಯನ್ನು ಅಮ್ಮ ಅವಳ ರೂಮಿಗೆ ಕರೆದುಕೊಂಡು ಹೋಗ್ತಾಳೆ. ರಾತ್ರಿಯೆಲ್ಲ ಅದೇ ರೂಮಿನಲ್ಲಿ ಅಮ್ಮ ಆ ಹುಡುಗಿಯ ಜೊತೆ ಇರುತ್ತಾಳೆ. ಬೆಳಗ್ಗೆ ಆಗುತ್ತಿದ್ದಂತೆ ಮನೆಯಿಂದ ಆ ಹುಡುಗಿ ಹೊರಟು ಹೋಗ್ತಾಳೆ ಎಂದು ಎಲ್ಲವನ್ನ ಹೇಳಿದೆ. ಆಗ ಆಂಟಿ, ನಾನಲ್ಲದೆ ನಿನ್ನ ತಾಯಿಗೆ ನನ್ನನ್ನು ಬಿಟ್ಟರೆ ಇನ್ನು ಯಾವ ಫ್ರೆಂಡ್ಗಳಿದ್ದಾರೆ? ರೇಖಾ ಆಂಟಿ ಬಳಿ ಯಾವುದೇ ವಿಷಯವನ್ನು ಮುಚ್ಚಿಡದೆ ಎಲ್ಲವನ್ನೂ ಹೇಳಬೇಕು ಎಂದುಕೊಂಡೆ. ಆಂಟಿ, ನನಗೆ ಗೊತ್ತಿಲ್ಲ ಅವರು ಅಮ್ಮನ ಸ್ನೇಹಿತರ ಅಥವಾ ಬೇರೆಯವರ ಎಂದು. ನಾನು ತಿಳಿದ ಮಟ್ಟಿಗೆ ಬೇರೆ ಯಾವ ಸ್ನೇಹಿತರು ನಿನ್ನ ತಾಯಿಗೆ ಇಲ್ಲ. ಕೆಲವು ತಿಂಗಳುಗಳಿಂದ ನಿನ್ನ ತಾಯಿಯ ಜೊತೆ ನನಗೆ ಸ್ನೇಹವಾಗಿದೆ. ಆದರೆ ಇಂತಹ ಒಂದು ವಿಷಯ ನಡೆಯುತ್ತಿದೆ ಎನ್ನುವುದು ನನ್ನ ಕಣ್ಣಿಗೆ ಬಿದ್ದಿಲ್ಲ ಎಂದು ರೇಖಾ ಆಂಟಿ ಮಾತಿನಿಂದ ನನಗೆ ಗೊತ್ತಾಯಿತು. ಮನೆಯಲ್ಲಿ ನಡೆಯುತ್ತಿರುವ ವಿಷಯ ಅವರಿಗೆ ಗೊತ್ತಿಲ್ಲ ಎಂದು. ಅವರು ನನ್ನಿಂದ ಏನನ್ನೋ ಮುಚ್ಚಿಡಲು ಪ್ರಯತ್ನಿಸಲಿಲ್ಲ. ಆಂಟಿ, ಅಮ್ಮ ಈ ವಿಷಯವನ್ನು ನಿಮ್ಮ ಜೊತೆಯೂ ಸಹ ಹೇಳಿಲ್ಲ ಅಂದರೆ ಈ ವಿಷಯ ಅಷ್ಟೊಂದು ಸೀಕ್ರೆಟ್ ಆಗಿರಬಹುದು. ಒಂದು ವೇಳೆ ಈ ವಿಷಯವನ್ನು ನೀವು ಅಮ್ಮನ ಬಳಿ ಕೇಳಿದರೆ ಅವರಿಗೆ ನನ್ನ ಮೇಲೆ ಅನುಮಾನ ಬರುತ್ತದೆ. ನೀವು ಅಮ್ಮನ ಬಳಿಗೆ ಏನನ್ನು ಕೇಳಬೇಡಿ ಅಂದಾಗ ಆಯಿತು ಎಂದು ಆಂಟಿ ಹೇಳಿದರು. ಆಗ ಅವರು ನನ್ನ ಕೈಯನ್ನು ಹಿಡಿದುಕೊಂಡು ಆ ರೂಮಿನಲ್ಲಿ ಏನಾಗುತ್ತಿದೆ ಎಂದು ನೀನು ಊಹೆ ಮಾಡಿದ್ದೀಯಾ ಎಂದು ಕೇಳಿದರು. ಇಲ್ಲ ಆಂಟಿ, ನನಗೆ ಗೊತ್ತಿಲ್ಲ. ನಿಮಗೆ ಈ ವಿಷಯದ ಬಗ್ಗೆ ಏನಾದರೂ ಗೊತ್ತಿದೆಯಾ ಎಂದು ಕೇಳಿದೆ. ಪ್ರತಿದಿನ ಆ ಹುಡುಗಿಯರು ರೂಮಿನಲ್ಲಿ ಅಳುತ್ತಿರುವ ಶಬ್ದವನ್ನು ಕೇಳಿ ನನಗೆ ಚಿತ್ರಹಿಂಸೆ ಆಗುತ್ತದೆ. ಅವರಿಗೆ ಹೇಗಾದರೂ ಸಹಾಯ ಮಾಡಬೇಕು ಅಂದುಕೊಂಡಿದ್ದೇನೆ. ಅದಕ್ಕೆ ಈಗ ನೀವು ನನಗೆ ಸಹಾಯ ಮಾಡಬೇಕು ಆಂಟಿ ಎಂದು ಕೇಳಿದೆ. ನೀನು ಇದರ ಬಗ್ಗೆ ಚಿಂತೆ ಮಾಡಬೇಡ. ನಾವಿಬ್ಬರೂ ಸೇರಿ ಇದಕ್ಕೆ ಯಾವುದಾದರೂ ಒಂದು ಉಪಾಯ ಹುಡುಕೋಣ. ನಿನ್ನ ತಾಯಿಗೆ ಈ ಸತ್ಯವನ್ನು ಬಾಯಿ ಬಿಡುವಂತೆ ನಾವಿಬ್ಬರೂ ಮಾಡೋಣ ಎಂದು ಹೇಳಿದರು. ಇದರಿಂದ ನನಗೂ ಕೂಡ ಸ್ವಲ್ಪ ಧೈರ್ಯ ಬಂತು. ರೇಖಾ ಆಂಟಿ ತುಂಬ ಒಳ್ಳೆಯವರು. ಅವರಿಗೆ ವಿಷಯವನ್ನು ತಿಳಿಸಿದ್ದು ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಎನಿಸಿತು. ಮಾರನೆಯ ದಿನ ಸಾಯಂಕಾಲ ರೇಖಾ ಆಂಟಿ ಮನೆಗೆ ಬಂದರು. ನನ್ನ ರೂಮಿನ ಕಿಟಕಿಯಿಂದ ಅವರು ಬರುತ್ತಿರುವುದನ್ನು ನೋಡಿದೆ. ಆಗ ಅವರು ನನ್ನ ತಾಯಿಯ ಬಳಿ, ನಿನ್ನೆ ಸಾಯಂಕಾಲ ನಿನ್ನ ಗಂಡ ಯಾವುದೋ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದರಲ್ಲ, ಯಾರದು ಎಂದು ಕೇಳುತ್ತಿದ್ದರು. ಅವರ ಮಾತನ್ನು ಕೇಳಿ ನನ್ನ ತಾಯಿಗೆ ನಿಂತ ನೆಲ ಕುಸಿದಂತಾಯಿತು. ಅವರ ಬಾಯಲ್ಲಿ ಮಾತೆ ಹೊರಡದೆ ಸ್ವಲ್ಪ ಸಮಯ ಹಾಗೇ ನಿಂತರು. ನಂತರ ರೇಖಾ, ನಮ್ಮ ಮನೆಗೆ ಯಾರು ಬರುತ್ತಾರೆ, ಇದೇನು ಹೇಳುತ್ತಿದ್ದೀಯಾ ನೀನು ಎಂದಾಗ ರೇಖಾ ಆಂಟಿ, ನೋಡಿದ್ದೇನೆ, ನಿನ್ನ ಗಂಡ ನಿನ್ನೆ ರಾತ್ರಿ ಒಂದು ಹುಡುಗಿಯನ್ನು ಕರೆದುಕೊಂಡು ಬಂದರು. ಆ ಹುಡುಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದ್ಲು. ನಿನ್ನೆ ರಾತ್ರಿ ಬಂದ ಆ ಗೆಸ್ಟನ್ನು ನಾನು ಭೇಟಿಯಾಗಲು ಬಂದಿದ್ದೇನೆ ಎಂದರು. ಆಗ ನನ್ನ ತಾಯಿ ಅವರ ಮಾತನ್ನು ಮರೆಸಲು, ನೀನು ಆ ಹುಡುಗಿಯ ಬಗ್ಗೆ ಮಾತನಾಡುತ್ತಿದ್ದೀಯಾ? ಅವಳು ಕೇವಲ ನನ್ನನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ನಿನ್ನೆ ರಾತ್ರಿ ಬಂದವಳು ವಾಪಸ್ ಹಾಗೆ ಹೊರಟು ಹೋದಳು ಎಂದರು. ಆಯಿತು ಬಿಡು, ಹಾಗಾದರೆ ಶ್ರೇಯ ಎಲ್ಲಿ? ನಾನು ನಿನ್ನೆ ಅವಳ ಹತ್ತಿರ ಫ್ಯಾಷನ್ ಡ್ರೆಸ್ನ ಬಗ್ಗೆ ಕೇಳಿದ್ದೆ. ಅವಳು ಇಂಟರ್ನೆಟ್ನಲ್ಲಿ ಹುಡುಕಿ ಹೇಳುತ್ತೇನೆ ಅಂತ ಹೇಳಿದ್ದು. ಆಗ ಅಮ್ಮ ಶ್ರೇಯ ರೂಮಿನಲ್ಲಿದ್ದಾಳೆ ಎಂದು ಹೇಳಿದರು. ಆಗ ರೇಖಾ ಆಂಟಿ ರೂಮಿಗೆ ಬಂದು, ನಿನ್ನ ಅಮ್ಮ ರಹಸ್ಯವನ್ನು ಅಷ್ಟು ಸುಲಭವಾಗಿ ನಮ್ಮ ಮುಂದೆ ಹೇಳಲು ಬಯಸುತ್ತಿಲ್ಲ. ನಾವು ಇದನ್ನು ಕಂಡುಹಿಡಿಯಲು ಸಾಕಷ್ಟು ಪ್ರಯತ್ನ ಮಾಡಬೇಕು. ನಾನು ನಿನಗಾಗಿ ಒಂದು ಫೋನ್ ತಂದಿದ್ದೇನೆ.
ನಾವಿಬ್ಬರು ಅದರಲ್ಲಿ ಮಾತಾಡೋಣ, ಇಲ್ಲದಿದ್ದರೆ ನಿನ್ನ ತಾಯಿಗೆ ಅನುಮಾನ ಬರುತ್ತದೆ ಎಂದರು. ಆ ರಾತ್ರಿ ಮತ್ತೆ ನನ್ನ ತಂದೆ ಇನ್ನೊಂದು ಹುಡುಗಿಯನ್ನು ಕರೆದುಕೊಂಡು ಬಂದರು. ಆಗ ನಾನು ಯಾರಿಗೂ ಗೊತ್ತಾಗದಂತೆ ರೇಖಾ ಆಂಟಿಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸಿದೆ. ಆಗ ರೇಖಾ ಆಂಟಿ, ನೀನು ಯಾರಿಗೂ ಗೊತ್ತಾಗದಂತೆ ಹೊರಗೆ ಬರುವುದಕ್ಕೆ ಆಗುತ್ತದಾ ಎಂದು ಕೇಳಿದರು. ಆಗ ನಾನು ನಿಧಾನವಾಗಿ ನಾನು ಹೊರಗಡೆ ಬರುತ್ತೇನೆ ಎಂದಾಗ, ಸರಿ, ನೀನು ಗೇಟಿಂದ ಹೊರಗೆ ಬಾ, ನಾನು ಅಲ್ಲಿಗೆ ಬರುತ್ತೇನೆ ಎಂದರು. ನಂತರ ನಾನು ಗೇಟಿನಿಂದ ಹೊರಗೆ ಹೋದಾಗ ಅವರು ನನ್ನ ಕೈಯನ್ನು ಹಿಡಿದುಕೊಂಡು ನಾವಿಬ್ಬರು ಈಗ ನಮ್ಮ ಮನೆಗೆ ಹೋಗೋಣ ಎಂದರು. ನಾನು ಇದುವರೆಗೂ ರೇಖಾ ಆಂಟಿಯ ಮನೆಯನ್ನು ಒಂದು ಸಲ ಕೂಡ ನೋಡಿರಲಿಲ್ಲ. ಅವರ ಜೊತೆ ಅವರ ಮನೆಗೆ ಹೋದಾಗ ನನಗೆ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಅವರ ಮನೆ ತುಂಬ ಸುಂದರವಾಗಿತ್ತು. ಅವರ ಮನೆಯಲ್ಲಿರುವ ವಸ್ತುಗಳೆಲ್ಲವೂ ತುಂಬ ನೀಟಾಗಿ ಜೋಡಿಸಲಾಗಿತ್ತು. ಮತ್ತೆ ಅವು ದುಬಾರಿಯೂ ಆಗಿದ್ದವು. ಇದೆಲ್ಲವನ್ನ ನೋಡಿ ನನಗೆ ಏಕೆ ಆಶ್ಚರ್ಯವಾಯಿತು ಎಂದರೆ, ರೇಖಾ ಆಂಟಿ ಒಬ್ಬ ವಿಧವೆಯಾಗಿದ್ದರು. ಅವರ ಬಳಿಗೆ ಇಷ್ಟು ದೊಡ್ಡ ಮನೆ ಕಟ್ಟುವಷ್ಟು ಹಣವಿರಲಿಲ್ಲ. ಆಗ ಅವರು ನನ್ನ ಕೈಯನ್ನು ಹಿಡಿದುಕೊಂಡು ತಮ್ಮ ರೂಮಿಗೆ ಕರೆದುಕೊಂಡು ಹೋದರು. ಈ ಸಮಸ್ಯೆಗೆ ನಾವು ಏನು ಪರಿಹಾರ ಕಂಡುಹಿಡಿಯೋಣ ಎಂದು ನಾನು ಕೇಳಿದೆ. ರಾತ್ರಿ ಪೂರ್ತಿ ಸಮಯವಿದೆ ಎಂದು ಹೇಳಿ ತಮ್ಮ ಕಬೋರ್ಡ್ನಲ್ಲಿದ್ದ ಒಂದು ಲೆಹಂಗವನ್ನು ತೆಗೆದು ಅದನ್ನು ನೀನು ಹಾಕಿಕೊಳ್ಳಬೇಕು ಎಂದು ನಾನು ಆಸೆ ಪಡುತ್ತಿದ್ದೇನೆ ಎಂದರು ಆಂಟಿ. ಆಗ ನನಗೆ ಅವರ ಮಾತು ಕೇಳಿ ಆಶ್ಚರ್ಯವಾಯಿತು. ಆಂಟಿ, ನಾನು ಇಲ್ಲಿಗೆ ಯಾವ ಕೆಲಸಕ್ಕೆ ಬಂದಿದ್ದೇನೆ? ಆದರೆ ನೀವು ನನಗೆ ಲೆಹಂಗ ಹಾಕಿಕೋ ಎಂದು ಬಲವಂತ ಮಾಡುತ್ತಿದ್ದೀರಿ ಎಂದಾಗ ರೇಖಾ ಆಂಟಿ ಕೋಪದಿಂದ, ಇನ್ನು ಸಾಕು, ನಾನು ಹೇಳಿದಷ್ಟು ಮಾತ್ರ ಕೇಳು. ಇಲ್ಲ ಆಂಟಿ, ಅದು ಹಾಗಲ್ಲ ಎಂದು ಹೇಳುತ್ತಿರುವಾಗ, ಪ್ಲೀಸ್ ಈ ಬಟ್ಟೆಯನ್ನು ನೀನು ಹಾಕಿಕೊ, ನಿಮ್ಮ ಮನೆಯಲ್ಲಿರುವ ರಹಸ್ಯವನ್ನು ತಿಳಿಯಲು ಈ ಬಟ್ಟೆ ತುಂಬ ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಆಗ ಆಂಟಿಯ ಮಾತು ನನಗೆ ಅರ್ಥವಾಗಲಿಲ್ಲ. ಅವರು ತುಂಬ ಬಲವಂತ ಮಾಡಿದ್ದರಿಂದ ನಾನು ಆ ಬಟ್ಟೆಯನ್ನು ಹಾಕಿಕೊಂಡೆ. ನಂತರ ಆಂಟಿ ನನಗೆ ಮೇಕಪ್ ಮಾಡಿ ನನ್ನನ್ನು ಬೇರೆ ರೂಮಿಗೆ ಕರೆದುಕೊಂಡು ಹೋದರು. ಆದರೆ ಆ ರೂಮಿಗೆ ಹೋದ ತಕ್ಷಣ ನನ್ನ ಎದುರಿಗೆ ಇದ್ದ ದೃಶ್ಯವನ್ನು ನೋಡಿ ಬೆಚ್ಚಿ ಬಿದ್ದೆ. ಅಲ್ಲಿ ಒಂದು ದೊಡ್ಡ ಕಾರ್ಪೆಟ್ ಹಾಕಲಾಗಿತ್ತು. ಅದರ ಮೇಲೆ ಸಾಕಷ್ಟು ಗಂಡಸರು ಕುಳಿತುಕೊಂಡಿದ್ದರು. ಹಿಂದೆಯಿಂದ ಆಂಟಿ, ಶ್ರೇಯಾ, ನೀನು ಈಗ ಡ್ಯಾನ್ಸ್ ಮಾಡಲು ಶುರು ಮಾಡು ಎಂದು ಮ್ಯೂಸಿಕ್ ಹಾಕಿದರು. ನಾನು ಅವರ ಮಾತನ್ನು ಕೇಳಿ ಭಯಗೊಂಡೆ. ಆಂಟಿ, ನೀವೇನು ಮಾಡುತ್ತಿದ್ದೀರಿ ಎನ್ನುವುದು ನಿಮಗೆ ಗೊತ್ತಿದೆಯಾ? ನಾನು ಇಲ್ಲಿ ಯಾವ ಕೆಲಸಕ್ಕೆ ಎಂದು ಬಂದೆ, ಆದರೆ ಇಲ್ಲಿ ಏನು ನಡೆಯುತ್ತಿದೆ ಎಂದಾಗ, ಈ ಕೆಲಸವನ್ನು ಮಾತ್ರ ನೀನು ಮಾಡದಿದ್ದರೆ ಈ ಗಂಡಸರಿಗೆ ನಿನ್ನನ್ನು ಒಪ್ಪಿಸುತ್ತೇನೆ ಎಂದರು. ಅವರ ಮಾತಿಗೆ ನನಗೆ ಭಯವಾಯಿತು. ಇಷ್ಟವಿಲ್ಲದಿದ್ದರೂ ರಾತ್ರಿ ಪೂರ್ತಿ ನಾನು ಡ್ಯಾನ್ಸ್ ಮಾಡಿದೆ. ಬೆಳಗಾಗುವಷ್ಟರಲ್ಲಿ ಎಲ್ಲ ಗಂಡಸರು ಅಲ್ಲಿಂದ ಹೊರಟು ಹೋದರು. ನಂತರ ಆಂಟಿ ನನ್ನ ಮುಂದೆ ಬಂದು ಸಾಕಷ್ಟು ಹಣವನ್ನು ಇಟ್ಟು ಹೀಗೆ ಹೇಳಿದರು, ನಯನ, ಇದು ನಿನ್ನ ಇವತ್ತಿನ ಸಂಪಾದನೆ ಎಂದಾಗ ನಾನು ಅಳುತ್ತಾ, ಆಂಟಿ, ನೀವು ಈ ರೀತಿ ಏಕೆ ಮಾಡಿದ್ದೀರಿ ಎಂದು ಕೇಳಿದೆ. ನನ್ನ ಮಾತನ್ನು ಕೇಳಿ ಅವರಿಗೂ ಕಣ್ಣೀರು ಬಂತು. ಅವರು ಹೇಳಿದರು, ಇದು ಕಳೆದ 15 ವರ್ಷಗಳ ಹಿಂದೆ ನಡೆದ ಘಟನೆಯಾಗಿದೆ. ಒಂದು ದಿನ ನಾನು ಕಾಲೇಜಿಗೆ ಹೋಗುತ್ತಿರುವಾಗ ನನ್ನ ಮುಂದೆ ಒಂದು ಕಾರ್ ಬಂದು ನಿಂತುಕೊಂಡಿತು. ಹೀಗೆ ನೋಡುತ್ತಿರುವಾಗಲೇ ಆ ಕಾರ್ನಲ್ಲಿ ಇದ್ದವರು ನನ್ನನ್ನು ಕಿಡ್ನಾಪ್ ಮಾಡಿಕೊಂಡು ಕರೆದುಕೊಂಡು ಹೋದರು. ಕಾಪಾಡಿ ಎಂದು ಎಷ್ಟು ಬೇಡಿಕೊಂಡರೂ ಯಾರೂ ಕೂಡ ನನ್ನನ್ನು ಕಾಪಾಡಲಿಲ್ಲ. ನನಗೆ ಈ ರೀತಿ ಆಗುತ್ತದೆ ಎಂದು ನಾನು ಕನಸಿನಲ್ಲಿ ಯೋಚನೆ ಮಾಡಿರಲಿಲ್ಲ. ಅವರೆಲ್ಲ ಸೇರಿ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ನನಗೆ ಗೊತ್ತಿರಲಿಲ್ಲ. ಅವರು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋದರು ಎಂದು ನಿನಗೆ ಗೊತ್ತಾ? ಅದು ನಿನ್ನ ತಾಯಿಯ ಮನೆಗೆ.
ನಿನ್ನ ತಂದೆ ಈ ಅಸಹ್ಯಕರ ಕೆಲಸವನ್ನು ಮಾಡುತ್ತಿರುವುದು. ಅವರು ಬಲವಂತವಾಗಿ ಹುಡುಗಿಯರನ್ನು ಕಿಡ್ನ್ಯಾಪ್ ಮಾಡಿ ಅವರಿಂದ ಈ ರೀತಿ ನೃತ್ಯ ಮಾಡಿಸುತ್ತಿದ್ದರು. ಈ ವಿಷಯ ಗೊತ್ತಾಗಿ ನನ್ನ ತಂದೆ ತಾಯಿ ಅವಮಾನವನ್ನು ತಡೆಯಲಾಗದೆ ಆತ್ಮಹತ್ಯೆ ಮಾಡಿಕೊಂಡರು. ನಾನು ನಿನ್ನ ಬಳಿ ವಿಧವೆ ಎಂದು ಹೇಳಿದ್ದೆನಲ್ಲವೇ, ಅದು ಸುಳ್ಳು. ಇಲ್ಲಿಯವರೆಗೂ ನನಗೆ ಮದುವೆಯಾಗಿಲ್ಲ. ಅದಕ್ಕೂ ನಿನ್ನ ತಾಯಿಯೇ ಕಾರಣ. ನನ್ನಂತಹ ನೃತ್ಯ ಮಾಡುವ ಹುಡುಗಿಯರನ್ನ ಯಾರು ತಾನೇ ಮದುವೆಯಾಗುತ್ತಾರೆ? ಇಷ್ಟು ವರ್ಷಗಳ ಕಾಲ ನಿನ್ನ ಅಮ್ಮನಿಗಾಗಿ ನೃತ್ಯ ಮಾಡುತ್ತಾ ಬಂದಿದ್ದೇನೆ. ಕೆಲವು ವರ್ಷ ಕಳೆದ ನಂತರ ನನಗೆ ವಯಸ್ಸಾದ ಮೇಲೆ ನಿನ್ನ ಅಮ್ಮ ಹೇಳಿದಳು, ರೇಖಾ, ನಿನಗೆ ಇನ್ನೂ ಇಷ್ಟ ಬಂದಂತೆ ಹೋಗಿ ನಿನ್ನ ಜೀವನ ಮಾಡು ಎಂದು ಹೇಳಿದಳು. ಅಲ್ಲಿಂದ ನಾನು ಕೆಲಸ ಮಾಡಲು ಹುಡುಕಿದೆ. ಆದರೆ ನನ್ನಂತಹ ನೃತ್ಯ ಮಾಡುವವರಿಗೆ ಯಾರು ತಾನೇ ಕೆಲಸ ಕೊಡುತ್ತಾರೆ? ಅದಕ್ಕೆ ನಿನ್ನ ತಾಯಿ ಮಾಡುತ್ತಿರುವ ಕೆಲಸವನ್ನೇ ನಾನು ಶುರು ಮಾಡಿದೆ. ನಾನು ಯಾರಿಗೂ ಬಲವಂತ ಮಾಡುತ್ತಿರಲಿಲ್ಲ. ಹೆಣ್ಣು ಮಕ್ಕಳೇ ನೃತ್ಯ ಮಾಡುತ್ತೇವೆ ಎಂದು ಆಸೆಪಟ್ಟು ಬರುತ್ತಿದ್ದರು. ಆದರೆ ನಿನ್ನ ತಂದೆ ತಾಯಿ ಬಲವಂತವಾಗಿ ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿಕೊಂಡು ಬಂದು ಈ ಕೆಲಸವನ್ನು ಮಾಡಿಸುತ್ತಿದ್ದಾರೆ ಎಂದು ಎಲ್ಲ ಸತ್ಯದ ಜೊತೆಗೆ ಅವರ ನೋವಿನ ಕಥೆಯನ್ನು ಹೇಳಿದರು. ಈಗ ನನಗೆ ಚೆನ್ನಾಗಿ ಅರ್ಥವಾಗಿತ್ತು, ಆ ರೂಮಿನಲ್ಲಿ ರಾತ್ರಿ ಹೊತ್ತು ಯಾವ ಕೆಲಸವನ್ನು ಆ ಹುಡುಗಿಯರಿಂದ ಮಾಡಿಸುತ್ತಿದ್ದಾರೆ ಎಂದು. ಈ ವಿಚಾರ ತಿಳಿದ ಮೇಲೆ ನನಗೆ ನನ್ನ ಅಪ್ಪ ಅಮ್ಮನ ಮೇಲೆ ತುಂಬ ಕೋಪ ಬಂತು. ಮಾರನೇ ದಿನ ಬೆಳಗ್ಗೆ ನಾನು ಮನೆಯಲ್ಲಿ ಇಲ್ಲ ಎನ್ನುವ ಸುದ್ದಿ ಇಡೀ ಊರಿನ ತುಂಬ ಹರಡಿ ಹೋಗಿತ್ತು. ಆದರೆ ನಾನು ರೇಖಾ ಆಂಟಿಯ ಮನೆಯಲ್ಲಿದ್ದೇನೆ ಎನ್ನುವುದು ಯಾರಿಗೂ ಗೊತ್ತಿರಲಿಲ್ಲ. ನನ್ನ ಅಮ್ಮ ಭಯಪಡುತ್ತಾ, ರೇಖಾ, ನನ್ನ ಮಗಳು ಎಲ್ಲಿಯೂ ಕಾಣಿಸುತ್ತಿಲ್ಲ, ನಿಮ್ಮ ಮನೆಗೆ ಏನಾದರೂ ಬಂದಿದ್ದಾಳಾ? ನೀವಿಬ್ಬರೂ ತುಂಬ ಮಾತನಾಡುತ್ತಿದ್ರಿ, ಅವಳು ಎಲ್ಲಿಗೆ ಹೋಗಿದ್ದಾಳೆ ಅನ್ನೋದು ನಿನಗೆ ಗೊತ್ತಾ? ಅವಳು ಯಾವುದಾದರೂ ಹುಡುಗರ ಜೊತೆ ಒಂದು ವೇಳೆ ಸಂಬಂಧ ಇಟ್ಟುಕೊಂಡಿದ್ದಾಳಾ ಅಥವಾ ಪ್ರೀತಿ ಮಾಡಿದ್ದಾಳಾ? ನಿನಗೆ ಏನಾದರೂ ಈ ವಿಷಯದ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಹೇಳು. ನಾನು ಬೆಳಗ್ಗೆಯಿಂದ ಅವಳನ್ನು ಹುಚ್ಚಿಯಂತೆ ಹುಡುಕುತ್ತಿದ್ದೇನೆ ಎಂದರು. ಆಗ ರೇಖಾ ಆಂಟಿ ನಗುತ್ತಾ, ನೀನು ನನ್ನ ಜೊತೆ ಏನು ಮಾಡಿದೆ ಎಂದು ನಿನಗೆ ನೆನಪಿದೆಯಾ? ನೀನು ನನ್ನಂತೆ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಮಾಡಿದ್ದೆ. ನೀನು ಮಾಡಿದ ತಪ್ಪಿಗೆ ಈಗ ನಿನಗೆ ಶಿಕ್ಷೆಯಾಗಿದೆ ಎಂದು ನಾನು ಅಂದುಕೊಳ್ಳುತ್ತೇನೆ ಎಂದು ಇಬ್ಬರು ಆ ವಿಷಯದ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದರು. ಆಗ ನಾನು ರೂಮಿನಿಂದ ಹೊರಗೆ ಬಂದೆ. ನನ್ನನ್ನು ನೋಡುತ್ತಲೇ ಅಮ್ಮ ನನಗೆ ಈ ರೀತಿ ಹೇಳಿದಳು, ಶ್ರೇಯಾ, ನೀನು ಎಲ್ಲಿಗೆ ಹೋಗಿದ್ದೆ? ನನಗೆ ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಸಾಕಾಗಿ ಹೋಗಿದೆ. ನೀನೇನು ಈ ರೀತಿಯ ಬಟ್ಟೆ ಹಾಕಿಕೊಂಡು ಇದ್ಯಾ? ಆಗ ನಾನು, ಅಮ್ಮ, ನಾನು ಒಂದು ದಿನ ನಿನಗೆ ಕಾಣಿಸದಿದ್ದಕ್ಕೆ ನೀನು ಇಷ್ಟೊಂದು ಭಯಪಟ್ಟುಕೊಂಡಿದ್ದೀಯಾ? ಹೀಗಿರುವಾಗ ನೀನು ಮತ್ತು ಅಪ್ಪ ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನು ಕರೆತಂದು ಇಲ್ಲಿ ಈ ರೀತಿಯ ಕೆಟ್ಟ ಕೆಲಸ ಮಾಡುತ್ತಿದ್ದೀರಿ. ನೀವು ಈ ರೀತಿ ಆ ಹೆಣ್ಣು ಮಕ್ಕಳ ಜೀವನದಲ್ಲಿ ಆಟವಾಡುತ್ತಿರುವುದರಿಂದ ಅವರ ಅಪ್ಪ ಅಮ್ಮರಿಗೆ ಎಷ್ಟು ನೋವು ಕೊಟ್ಟಿದ್ದೀರಾ ಎನ್ನುವುದು ನೀವು ಅರ್ಥ ಮಾಡಿಕೊಂಡಿದ್ದೀರಾ? ಅವರು ಕೂಡ ಒಬ್ಬ ತಂದೆ ತಾಯಿಯ ಮಕ್ಕಳಾಗಿರುತ್ತಾರೆ. ಅಮ್ಮ, ನಿನ್ನನ್ನು ಹಾಗೂ ಅಪ್ಪನನ್ನು ಎಂದಿಗೂ ನಾನು ಕ್ಷಮಿಸುವುದಿಲ್ಲ. ಇಷ್ಟು ದಿನಗಳಿಂದ ನೀವು ಯಾವ ಹುಡುಗಿಯರ ಜೊತೆ ಆ ರೀತಿಯ ಕೆಲಸವನ್ನು ಮಾಡಿಸಿದ್ದೀರಾ, ಅದೇ ನೋವನ್ನು ನಿನ್ನೆ ರಾತ್ರಿ ನಾನು ಅನುಭವಿಸಿದ್ದೇನೆ. ಆ ಹುಡುಗಿಯರು ನನಗೆ ಹಾಕಿದ ಶಾಪ ಇಂದು ಫಲಿಸಿದೆ ಎಂದು ಅಳುತ್ತಾ ರೇಖಾ ಆಂಟಿ ನನ್ನ ಜೊತೆ ನಡೆದುಕೊಂಡ ವರ್ತನೆಯನ್ನ ನನ್ನ ಅಮ್ಮನಿಗೆ ಹೇಳಿದರು. ಆಗ ನನ್ನ ಅಮ್ಮ ನನ್ನ ಕಾಲಿಗೆ ಬಿದ್ದು, ನಾನು ಇನ್ನು ಮುಂದೆ ಈ ರೀತಿ ತಪ್ಪನ್ನು ಮಾಡುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಂಡರು. ಆದರೆ ತುಂಬ ಜನ ಹುಡುಗಿಯರ ಜೀವನವನ್ನು ನನ್ನ ಅಪ್ಪ ಅಮ್ಮನೇ ಹಾಳು ಮಾಡಿದ್ದಕ್ಕಾಗಿ ನನ್ನಿಂದ ಅವರನ್ನು ಕ್ಷಮಿಸಲು ಸಾಧ್ಯವಾಗಲಿಲ್ಲ. ನಾನು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿ ಅಪ್ಪ ಅಮ್ಮ ಮಾಡುತ್ತಿದ್ದ ಎಲ್ಲ ವಿಷಯಗಳನ್ನು ಅವರಿಗೆ ಹೇಳಿದೆ. ನಂತರ ಪೊಲೀಸರು ಬಂದು ಅವರಿಬ್ಬರನ್ನು ಅರೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋದರು. ಅಪ್ಪ ಅಮ್ಮ ಮಾಡಿದ ಕರ್ಮ ಮಕ್ಕಳಿಗೆ ಬರುತ್ತದೆ ಎಂದು ಹೇಳುತ್ತಾರೆ. ನನ್ನ ಅಪ್ಪ ಅಮ್ಮ ಬೇರೆಯವರ ಮಕ್ಕಳಿಗೆ ಮಾಡುತ್ತಿದ್ದ ಅನ್ಯಾಯ ಇಂದು ಅವರ ಮಗಳಿಗೆ ಆಗಿದ್ದನ್ನು ಕಂಡು ಅವರಿಬ್ಬರೂ ತುಂಬ ನೊಂದುಕೊಂಡರು. ಆದರೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬರುವುದಿಲ್ಲ ಎನ್ನುವ ಹಾಗೆ ಒಂದು ಹೆಣ್ಣಿಗೆ ಹೋದ ಮಾನ ಮತ್ತೆ ವಾಪಸ್ ಬರುವುದಿಲ್ಲ. ಸ್ನೇಹಿತರೆ, ಶ್ರೇಯ ಈ ಕಥೆಯಲ್ಲಿ ತನ್ನ ತಂದೆ ತಾಯಿಯನ್ನ ಪೊಲೀಸ್ ಸ್ಟೇಷನ್ಗೆ ಸೇರಿಸಿದ್ದು ಸರಿ ಎನ್ನುವುದಾದರೆ ಎಸ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.